ಶ್ರೀ BASAVA TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಉಷಾ ವಿ ಭಟ್ ಅವರು ಬಂದಿದ್ದಾರೆ. ಅವರನ್ನ ನಮ್ಮ ಖಾನಾವಳಿಗೆ ಸ್ವಾಗತಿಸೋಣ. ಉಷಾ ಅವರೇ, ನಮ್ಮ ಖಾನಾವಳಿಗೆ ನಿಮಗೆ ಸ್ವಾಗತ, ಶರಣು ಶರಣಾರ್ಥಿ.
ನಮಸ್ತೆ.
ಉಷಾ, ಎಲ್ಲಿಂದ ಬಂದಿದ್ದೀರಾ ನೀವು?
ನಾನು ಬೆಂಗಳೂರು ರೀಸೆಂಟಾಗಿರೋದು, ನೇಟಿವ್ ಮ್ಯಾಂಗ್ಳೂರು.
ಹ್ಮ್ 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 ಹೌದಾ, ಓಕೆ. ಇವತ್ತು ಖಾನಾವಳಿಲಿ ಯಾವ ಅಡುಗೆ ಮಾಡ್ತಾ ಇದ್ದೀರಾ?
ಇವಾಗ ಮಾವಿನಕಾಯಿ ಸೀಸನ್ ಅಲ್ವಾ, ಹಾಗಾಗಿ ಮಾವಿನಕಾಯಿ ಸಾಸಿವೆ ಮಾಡಿ ತೋರಿಸೋಣ ಅಂತ.
ಹ್ಮ್ ಹ್ಮ್ ಓಕೆ, ಮಾವಿನಕಾಯಿ ಸಾಸಿವೆ ಮಂಗಳೂರು ಶೈಲಿನೇನಾ ಇದು? ಮಂಗಳೂರು ಕಡೆನೇ ಮಾಡೋದು.
ಹಾಂ ಹೌದು ಹೌದು
ಓಕೆ, ಸಾಸಿವೆ ಅಂದ ತಕ್ಷಣ ಅದು ಯೂಶಲಿ ಮಂಗಳೂರು ಸೈಡೇ ಮಾಡೋದಲ್ವಾ?
ಹೌದು. ಬಟ್ ಮಾಡ್ತಾರೆ ಕೇರಳದಲ್ಲೂ, ಹೆಸರು ಬೇರೆ ಬೇರೆ ಇರುತ್ತೆ.
ಓಕೆ. ಹ್ಮ್ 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 ಇರುತ್ತೆ. ಓಕೆ, ಸರಿ. ಸೊ ಏನೇ ಇದು ಸಾಮಗ್ರಿಗಳು ಏನೆಲ್ಲ ಬೇಕಿದಕ್ಕೆ?
ಅದಕ್ಕೆ ಮಾವಿನಕಾಯಿ ನಾನು ಸಣ್ಣಗೆ ಹಚ್ಚಿ ಉಪ್ಪು ಸೇರಿಸಿ ಇಟ್ಕೊಂಡಿದ್ದೀನಿ, ಮೊಸರು, ಬ್ಯಾಡಗಿ ಮೆಣಸಿನ್ಕಾಯಿ, ಸಾಸಿವೆ, ಕಾಯಿ ತುರಿ, ಉಪ್ಪು.
ಹ್ಮ್ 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 ಓಕೆ, ಸರಿ. ಇದು ಮಾವಿನಕಾಯಿಗೆ ನೀವು ಹೇಳಿದಾಗ ಉಪ್ಪು ಕಲಸಿದ್ದೀರಾ ಅಂತ ಹೇಳಿದ್ರೆ ಸಿಪ್ಪೆ ತೆಕ್ಕೊಂಡಿದ್ದೀರಾ ಅಲ್ವಾ?
ಹೌದು. ಹಾಂ, ಸಿಪ್ಪೆ ತೆಗೆದು ಸಣ್ಣಗೆ ಹಚ್ಬಿಟ್ಟು ಉಪ್ಪು ಸೇರಿಸಿಡೋದ್ರಿಂದ ಆ ಹುಳಿ ಅಂಶ ಸ್ವಲ್ಪ ಕಡಿಮೆ ಆಗುತ್ತೆ.
ಹ್ಮ್ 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 ಓಕೆ.
ನಿಮಗೆ ತಿನ್ನುವಾಗ ಅಷ್ಟು ಹುಳಿ ಅನಿಸಲ್ಲ.
ಹ್ಮ್ ಹ್ಮ್ ಹಾಂ, ತುಂಬ ಹುಳಿ ಅಂದರೆ ಹುಳಿ ಮಾವಿನಕಾಯಿನೇ ತಗೋಬೇಕಾ ಇದಕ್ಕೆ?
ಯಾವುದಾದ್ರೂ ಪರವಾಗಿಲ್ಲ.
ಓಕೆ, ಹುಳಿ ಇದ್ದರೆ ಉಪ್ಪು ಕಲಸಿಡ್ಬೇಕು, ಹುಳಿ ಇಲ್ಲದೆ ಇದ್ರೆ ಪರವಾಗಿಲ್ಲ.
ಅಲ್ಲ, ಇಲ್ಲ ಆದ್ರೂ ನೀವು ಉಪ್ಪು ಕಲಸಿಟ್ರೆ ಆ ಮಾವಿನಕಾಯಿಗೆ ರುಚಿ ಜಾಸ್ತಿ.
ಹಾಂ ಹಾಂ
ಸ್ವಲ್ಪ ನಮಗೆ ಮೊಸರು ಈ ಮಸಾಲೆ ಎಲ್ಲ ಹಾಕ್ತೀವಲ್ಲ, ಆವಾಗ ಟೇಸ್ಟ್ ಕೊಡುತ್ತೆ.
ಹೌದಾ? ಹ್ಮ್ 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 ಓಕೆ, ಅದು ಉಪ್ಪು ಹೀರ್ಕೋಬೇಕು ಅಂತ ರೀಸನಲ್ಲಿ.
ಹೌದು ಹೌದು.
ಸರಿ, ಓಕೆ, ಶುರು ಮಾಡೋಣ ಅಲ್ಲ?
ಹಾಂ, ಶುರು ಮಾಡೋಣ.
ಏನು ಬೇಕು ಫಸ್ಟ್ ಈಗ?
ನಂಗೊಂದು ಬೌಲ್ ಕೊಟ್ಬಿಡಿ.
ಓಕೆ, ಏನು ಬೇಕು ಫಸ್ಟ್? ಏನು ಹಾಕೊಳ್ಳೋದು?
ಇವಾಗ ಅದಕ್ಕೆ ಮಾವಿನಕಾಯಿ ಹಾಕ್ಕೊಳ್ಳೋಣ.
ಸೊ ಹಸಿಯಾಗೇ ಇರುವಂಥದ್ದೇ, ಉಪ್ಪು ಕಲಸಿರುವಂಥ ಮಾವಿನಕಾಯಿ.
ಹೌದು,
ಓಕೆ, ಮತ್ತು ಎಷ್ಟು ರೀಸೆಂಟಾಗಿ ಬಂದಿರೋದು ಅಂತ ಹೇಳಿದ್ರೆ ಎಷ್ಟು ವರ್ಷ ಆಯಿತು ಬೆಂಗಳೂರಿಗೆ ಬಂದು?
Eight years.
Eight years ಆಯಿತಾ? ಓಕೆ.
ಇವಾಗ ಇದು ಹೀಗೆ ಇರಲಿ. ನಂಗೊಂದು ಸಣ್ಣ ಮಿಕ್ಸಿ ಜಾರ್ ಕೊಟ್ಬಿಡಿ.
ಹ್ಞೂ ಹ್ಞೂ ಓಕೆ, ಮಾವಿನಕಾಯಿನ ಅದಕ್ಕೆ ಹಾಕೊಂಡಿದ್ದೀರಾ ಮಿಕ್ಸಿ ಜಾರ್ಗೆ.
ಹೌದು.
ಓಕೆ, ಏನೆಲ್ಲ ಹಾಕೋತೀರಾ ಇದಕ್ಕೆ?
ಇದಕ್ಕೆ ಕಾಯಿ ತುರಿ, ಇಲ್ಲ ಇದೆ ಸ್ಪೂನ್.
ಓಕೆ, ಸೊ ಕಾಯಿ ತುರಿ. ಈಗ ಮಾವಿನಕಾಯಿ ಅಂದರೆ ಎಷ್ಟು? ತುಂಬ ಸ್ವಲ್ಪ ಕಡಿಮೆ ಅಂದರೆ ಒಂದು ಚಿಕ್ಕ ಮಾವಿನಕಾಯಿ ತೊಗೊಂಡಿದ್ದೀರಾ?
ಹಾಂ, ಇವಾಗ ಚಿಕ್ಕ ಮಾವಿನಕಾಯಿ ತೊಗೊಂಡಿದ್ದೀನಿ ನಮ್ಮಿಬ್ಬರಿಗೆ ಅಲ್ವಾ, ಹಂಗೆ ಜನ ಎಷ್ಟು ಬೇಕೋ ಅಷ್ಟು.
ಹ್ಞೂ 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 ಇಬ್ಬರಿಗೆ ಸಾಕು ಅಂತ.
ಹೌದು.
ಓಕೆ, ಸರಿ. ಸೊ ತೆಂಗಿನ ಕಾಯಿ ತುರಿ ಎಷ್ಟು ಬೇಕಾಗತ್ತೆ?
ಕಾಯಿ ತುರಿ ಒಂದು ಕಾಲು ಕಪ್ನಷ್ಟು ಹಾಕ್ತಾ ಇದ್ದೀನಿ ನಾನು.
ಹಾಂ, ಹ್ಞೂ ಹ್ಞೂ ಓಕೆ. ಮತ್ತೆ
ಇವಾಗ ಇದಕ್ಕೆ ಸಾಸಿವೆ, ಹಸಿನೇ.
ಹಸಿನೇನಾ? ಎಲ್ಲ ಹಸಿದೆ.
ಹೌದು
ಓಕೆ, ಸಾಸಿವೆ ಅಂದರೆ ಮಾಡೋದು ಯೂಶಲಿ ಎಲ್ಲ ಹಸಿಯಲ್ಲೇ, ಹಸಿ ಪದಾರ್ಥನೇ ಹಾಕಿ ಮಾಡೋದಲ್ಲ?
ಹೌದು, ಹಸಿ ಪದಾರ್ಥ. ಹೌದು, ಒಂದು ಚಮಚ ಹಾಕ್ತಾ ಇದ್ದೀನಿ ಸಾಕು.
ಹ್ಞೂ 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 ಹ್ಞೂ
ಇವಾಗ ಮೆಣಸಿನ್ಕಾಯಿ.
ಓಕೆ, ಬ್ಯಾಡಗಿ ಮೆಣಸು.
ಹೌದು, ಇದು ಖಾರ ಸ್ವಲ್ಪ ಕಡಿಮೆ ಇರುತ್ತೆ, ಕಲರ್ ಇರುತ್ತೆ, ಅದಕ್ಕೋಸ್ಕರ ಇದನ್ನು ಯೂಸ್ ಮಾಡ್ತೀನಿ.
ಹ್ಞೂ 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 ಹೌದು. ಓಕೆ ಓಕೆ.
ಖಾರ ಬೇಕಂದವರು ಬೇರೆ ಉಪಯೋಗಿಸ್ಕೋಬೋದು.
ಹ್ಞೂ ಹ್ಞೂ ಸರಿ. ಮತ್ತೆ ಇಲ್ಲಿ ಯಾರೆಲ್ಲ ಇದ್ದೀರಾ ಮನೆಯಲ್ಲಿ ಉಷಾ ಅವರೇ?
ನಾನು, ನನ್ನ ಹಸ್ಬೆಂಡು ಮತ್ತು ಇಬ್ಬರು ಮಕ್ಕಳು.
ಹ್ಞೂ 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 ಹೌದಾ?
ಅತ್ತೆ ಇದ್ದಾರೆ, ಭಾವನವ್ರ ಜೊತೆ ಇದ್ದಾರೆ.
ಹ್ಞೂ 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 ಮಕ್ಕಳು ಎಷ್ಟು ದೊಡ್ಡವರು?
ಮಕ್ಕಳು ನನಗೆ ಸೆಕೆಂಡ್ ಇಯರ್ ಇಂಜಿನಿಯರಿಂಗ್ ಓದ್ತಾನೆ ನನ್ನ ಮಗ.
ಹ್ಞೂ ಹ್ಞೂ ಹ್ಞೂ
ಮಗಳು ಟೆಂತ್ ಆಯಿತು, ಇನ್ನು ಕಾಲೇಜು ನೋಡಬೇಕು.
ಓಕೆ, ಮಗಳು ಚಿಕ್ಕವಳ. ಹೌದಾ? ಓಕೆ.
ಇವಾಗ ನಾನು ಐದು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ಇಲ್ಲಿ.
ಹ್ಞೂ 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 ಓಕೆ, ನೀವು
ಕಡಿಮೆ ಬೇಕಾದ್ರೆ ಕಡಿಮೆನ ಹಾಕ್ಕೋಬೋದು, ಆಗಲೇ ಹೇಳ್ದಂಗೆ.
ಹಾಗೆ ಇದು ಅಷ್ಟು ಖಾರ ಬರಲ್ಲ, ಯಾಕಂದರೆ ಮೊಸರು ಆ್ಯಡ್ ಮಾಡ್ತೀವಿ, ಹುಳಿನೂ ಇದೆ ಅಲ್ಲ ಅದರಲ್ಲಿ, ಹಾಗಾಗಿ.
ಸ್ವಲ್ಪ ಖಾರ ಖಾರನ, ಈಗ ಜಾಸ್ತಿ ಖಾರ ಆಗಲ್ಲ. ಹೌದು. ಹ್ಮ್ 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 ಓಕೆ
ಇವಾಗ ಇದಕ್ಕೊಂದು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಬೋಣ.
ಓಕೆ. ಸೊ ಪರೀಕ್ಷೆ ಎಲ್ಲ ಆಯ್ತಾ ಮಗಳದು ಅಲ್ವಾ?
ಹಾಂ, ಆಯಿತು.
S S L C exams ಆಗಿದೆ.
ಹೌದು, ಬೋರ್ಡ್ ಎಕ್ಸಾಮ್ ಅಲ್ವಾ ಈ ಸಲ ಟೆಂತ್ ಎಸ್ ಎಲ್ ಸಿ.
ಹ್ಮ್ ಹ್ಮ್ ಹ್ಮ್
ಇವಾಗ ಇದನ್ನು ನುಣ್ಣಗೆ ರುಬ್ಬಬೇಕು.
ಓಕೆ, ಚಟ್ನಿ ಥರ ಆಗುವಾಗೆ ಅಲ್ವಾ?
ಹಾಂ, ಹೌದು.
ಸಾಕಾ?
ಹಾಂ, ಸಾಕು.
ನೀವು ಹೇಳ್ದಾಗೆ ಬ್ಯಾಡ್ಗಿ ಮೆಣಸು ಹಾಕಿದ್ದಕ್ಕೆ ಕಲರ್ ತುಂಬ ಚೆನ್ನಾಗಿ ಆಗಿದೆ.
ಕಲರು ಹೌದು, ತುಂಬ ಚೆನ್ನಾಗಿ ಬರುತ್ತೆ ಕಲರು, ನೋಡುವಾಗಲೇ ವಾವ್ ಅಂತ.
ಹ್ಮ್ ಹೌದೌದು. ಹ್ಮ್ ಫಸ್ಟ್ ಹಾಗೆ ಅಲ್ವಾ, ಫಸ್ಟ್ ಇಂಪ್ರೆಷನ್ ನೋಡೋದಕ್ಕೆ ಚೆನ್ನಾಗಿದ್ರೆ ಅದಕ್ಕೋಸ್ಕರ ಕೆಲವು ಪ್ರೆಸೆಂಟೇಷನ್ ಅಂದ್ಬಿಟ್ಟೆ ತುಂಬಾ ಟೈಮ್ ಮಾಡ್ತಾರೆ ಅಡಿಗೆಗಿಂತ ಜಾಸ್ತಿ.
ಹೌದು ಹೌದು, ನಾನು ಮಾಡ್ತೀನಿ ಮಾಡ್ತೀನಿ.
ನೀವು ಹಾಗೇನಾ? ಹೌದಾ?
ಯಾಕಂದರೆ ನಾನು ನಮ್ಮ ಮನೇಲೆಲ್ಲ ಬಿಸಿ ಬಿಸಿ ಕೊಡಬೇಕು, ಅವ್ರಿಗೆಲ್ಲ ಕೊಟ್ಟು ನನ್ನ ಪ್ಲೇಟಿಗೆ ಡೆಕ್ರೇಷನ್ ಮಾಡಿಕೊಂಡು ಫೋಟೋ ತೆಗಿತಾ ಇರ್ತೀನಿ.
ಹಾ ಹಾ ಹಾ. ಡೆಕೋರೇಷನ್ ಮಾಡ್ಕೊಂಡು ಫೋಟೋ ತೆಗಿತೀರಾ?
ಹಾಂ, ತೆಗಿತೀನಿ.
ಅಂದ್ರೆ ಅಡಿಗೆ ಬಗ್ಗೆ ಎಲ್ಲ ಮಾಡ ಇಂಟ್ರೆಸ್ಟ್ ಇದೆಯಾ?
ಹಾಂ, ಇಂಟ್ರೆಸ್ಟ್ ಇದೆ, ತುಂಬ ಮಾಡ್ತಾ ಇರ್ತೀನಿ.
ಓಕೆ. ಹೊಸ ಹೊಸ ಅದೆಲ್ಲ ಟ್ರೈ ಮಾಡ್ತಾ ಇರ್ತೀರಾ?
ಹಾಂ, ಟ್ರೈ ಮಾಡ್ತೀನಿ, ಹೆಚ್ಚಾಗಿ ಮಾಡ್ತೀನಿ.
ಹ್ಮ್ ಹ್ಮ್ ಹ್ಮ್.
ನನ್ನ ಮಕ್ಳಿಗೆ ತುಂಬ ಇಷ್ಟ.
ಹಾ ಹಾ ಹಾ.
ನಾವು ಹೋಟೆಲ್ ಹೋಗೋದಕ್ಕಿಂತ ಜಾಸ್ತಿ ಮನೆಯಲ್ಲೇ ಮಾಡೋದು. ಸಂಡೇ ಆದರೆ ನಾವೇ ಏನಾದ್ರು ವೆರೈಟಿ ಮಾಡಿಕೊಂಡು ಫುಲ್ ಮಾಡಿ ಒಟ್ಟಿಗೆ ಕೂತು ಊಟ ಮಾಡ್ತೀವಿ.
ಓಕೆ. ಹ್ಮ್ ಹ್ಮ್. ಓಕೆ, ಹೆಲ್ಪ್ ಮಾಡ್ತಾರಾ ಅಡುಗೆಗೆ? ಯಾರು ಮನೇಲಿ ಹೆಲ್ಪ್ ಮಾಡೋದು? ಇಲ್ಲ ನೀವೊಬ್ಬರೇ ಮಾಡೋದಾ?
ನಾನೊಬ್ಬಳೇ ಮಾಡೋದು.
Okay okay.
ಎಲ್ಲಾದರೂ ತುಂಬ ಕಷ್ಟ ಆಗ್ತಿದೆ ಅಂದರೆ ಹೆಲ್ಪ್ ಮಾಡ್ತಾರೆ.
ಹ್ಮ್ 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 ಮಾಡ್ತಾರೆ. ಓಕೆ ಓಕೆ. ಅಲ್ಲ, ಮತ್ತೆ ನಿಮ್ಗೆ ಆಸಕ್ತಿ ಇರೋರಿಗೆ ಅದು ಕಷ್ಟ ಅಂತ ಅನ್ಸಲ್ಲ ಅಲ್ವಾ?
ಹೌದು, ಇದಕ್ಕೊಂದು ಸ್ವಲ್ಪ ನೀರು ಹಾಕಿ.
ಹ್ಮ್. ಮತ್ತೆ ಮನೆಯವ್ರು ಏನ್ ಮಾಡ್ತಾರೆ ಉಷಾ ಅವರೇ?
ನಮ್ಮ ಮನೆಯವರು ಅವರ ಅಣ್ಣನ ಜೊತೆ, ಸಾಕು, ಅಣ್ಣನ ಜೊತೆನೇ ಕೆಲಸ ಮಾಡ್ತಾರೆ.
ಸಾಕಾ? ಏನು ಬಿಸ್ನೆಸ್ಸಾ?
ಹೌದು, ವಿದ್ಯಾ ಹಬ್ಸ್ ಅಂತ ಹೇಳಿ ಅದರಲ್ಲೇ ಮ್ಯಾನೇಜರಾಗಿ ಒಟ್ಟಿಗೆ.
ಹೌದಾ? ಹ್ಮ್ ಹ್ಮ್ ಹ್ಮ್. ಏನದು?
ಅದು ಎಕ್ಸ್ಪೋರ್ಟ್ ಜಾಸ್ತಿ ಹಬ್ಸ್ ಐಟಮ್, ಹಾಗೆ ಅದರಲ್ಲೇ ವರ್ಕ್ ಮಾಡ್ತಾರೆ ಅವರೂ.
ಓಕೆ ಓಕೆ. ಹಾಂ ಹಾಂ. ಓ. ಹ್ಮ್ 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 ಹ್ಮ್. ಸರ್, ಮನೇಲಿ ಯಾವ ಥರ ಅಡುಗೆ ಜಾಸ್ತಿ? ನೀವು ಮಂಗಳೂರು ಅಂತ ಹೇಳಿದ್ರಲ್ವಾ, ಮಂಗಳೂರಲ್ಲಿ ಎಲ್ಲಿ?
ಹೌದು, ಮಂಗಳೂರಲ್ಲಿ ಉಪ್ಪಿನಂಗಡಿ ಬೀಚ್ ರೋಡು ಮಧ್ಯ ಆಗತ್ತೆ ನಮಗೆ.
ಹ್ಮ್ ಹ್ಮ್. ಏನು ಊರ ಹೆಸರು ಯಾವುದು?
ಮನೆ ಹೆಸರು ಪುತ್ತೂರಿಗೆ ಹತ್ತಿರ ಅಂತ ಹೇಳ್ಬೋದು.
ಹ್ಮ್ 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 ಹ್ಮ್
ಮನೆ ಅಂದರೆ ನಾವು ಪಂಜಿಬಲ್ಲೆ ಅಂತ ಒಂಥರ ಮನೆ ಹೆಸರು ಅದು, ಹಾಗೆ.
ಹ್ಮ್ ಹ್ಮ್ ಹ್ಮ್. ಓಕೆ ಓಕೆ ಓಕೆ, ಸರಿ.
ಅದಕ್ಕೆ ನಿಯರ್ ಪುತ್ತೂರು ಅಥವಾ ನಿಯರ್ ಪೇರಮುಗೇರು ಈ ಥರ ಅನ್ಬೋದು.
ಹಾಂ ಹಾಂ. ಹಾಂ, ಓಕೆ ಓಕೆ. ಹ್ಮ್ ಹ್ಮ್. ಸೊ ತುಳು ಮಾತಾಡ್ತೀರಾ?
ತುಳು ಇಲ್ಲ, ನಾವು ನಾವು ಹಳೆಗನ್ನಡ ಒಂದು ಸ್ವಲ್ಪ,
ಕನ್ನಡ. ಹೌದಾ? ಹಳೆಗನ್ನಡ ಮಾತಾಡ್ತೀರಾ?
ಅದೊಂದು ಸ್ವಲ್ಪ ಹಳೆಗನ್ನಡ ನಮ್ಮ ಮನೆ ಭಾಷೆ.
ಹೌದಾ? ಹಾಗಾದ್ರೆ ಒಂದು ಲೈನ್ ಯಾವುದಾದ್ರೂ ಒಂದು ಹಳೆಗನ್ನಡದಲ್ಲಿ ಹೇಳಿ ಅಂತೆ.
ಅದೇ ಹಳೆಗನ್ನಡ ನಾವು ಹೇಳೋದಾದರೆ ಇವಾಗ ಇದಕ್ಕೆ ಸಾಸಿವೆ ಅಂತ ಕನ್ನಡದಲ್ಲಿ ಹೇಳ್ತಾರೆ, ನಮ್ಮ ಮನೇಲಾದರೆ ನಾವು ಇದಕ್ಕೆ ಸಾಸಮೆ ಅಂತೀವಿ.
ಹಾ. ಹ್ಮ್ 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 ಹ್ಮ್. ಸಾಸ್ಮೆ ಅಂತ ಹೇಳ್ತಾರೆ. ಇವನ್ ಸೌತ್ ಕೇಂದ್ರ ಕಡೆ ಸಾಸ್ಮೆ ಅಂತಾರೆ.
ಹೌದು. ಹಾಂ, ಹೌದು.
ಏನಾದ್ರೂ ಒಂದು ಸೆಂಟೆನ್ಸು ಅಥವಾ ಈ ಮಾ ಇಂಗ್ರೀಡಿಯೆಂಟು ಹಳೆಗನ್ನಡದಲ್ಲಿ ಹೇಳ್ತೀರಾ?
ಇಲ್ಲ, ಹಳೆಗನ್ನಡ ಅಂದರೆ ಈಗ ಊಟಕ್ಕೆ ಬಾ ಅನ್ಬೇಕಲ್ವ, ನಾವು ಉಂಬಲೆ ಬಾ ಅಂತೀವಿ, ಆ ಥರ.
ಹ್ಮ್ ಹ್ಮ್. ಹಾ, ಓಕೆ ಓಕೆ, ಆ ಥರ.
ಹಾಂ, ಹೌದು ಹೌದು, ನಮ್ಮ ಭಾಷೆ ಹಂಗೆ ಬರುತ್ತೆ.
ಚೆನ್ನಾಗಿರುತ್ತೆ. ಹ್ಮ್ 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 ಹ್ಮ್.
ಮತ್ತು ನಮ್ಮ ಜಾಸ್ತಿ ಸಾತ್ವಿಕ ಆಹಾರ.
ಹ್ಮ್ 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 ಹ್ಮ್
ಬಟ್ ಇವಾಗ ಎಲ್ಲ ಬೆಳ್ಳುಳ್ಳಿ ಈರುಳ್ಳಿ ಎಲ್ಲ ತಿಂತೀವಿ, ಇಲ್ಲ ಅಂತಿಲ್ಲ.
ಹ್ಮ್ ಹ್ಮ್ ಹ್ಮ್
ಆದರೆ ಏನು ಶುಭ ಸಮಾರಂಭ, ಹಬ್ಬ ಏನೇ ಇದ್ದರೂ ಸಾತ್ವಿಕ ಆಹಾರ, ಈರುಳ್ಳಿ ಬೆಳ್ಳುಳ್ಳಿ ನಿಷೇಧ ಆವಾಗ.
ಹ್ಮ್ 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 ಓಕೆ. ಯಾವ ಥರ ಅಡುಗೆಗಳನ್ನು ಮನೇಲಿ ಮಾಡ್ತೀರಾ ಹೆಚ್ಚಾಗಿ? ಅಂದರೆ ಮಂಗಳೂರು ಸೈಡೇನಾ?
ಸಾಂಬಾರು ಅಂದರೆ ನಮ್ಮ ಕಡೆ ಹೇಳೋದಾದರೆ ಕೊದಿಲು ಅಂತೀವಿ ಸಾಂಬಾರಿಗೆ.
ಕೊದ್ಲು ಅಂತ ಅಂತಾರೆ.
ಹೌದು, ಸಾರು, ತಂಬಳಿಗಳು ಜಾಸ್ತಿ, ಸೊಪ್ಪು ಮತ್ತು ತೊಗಟೆ ಎಲ್ಲದರದ್ದು ಆಲ್ಮೋಸ್ಟ್ ತರಕಾರಿ ಎಲ್ಲದರದ್ದು.
ಹೌದು. ಹ್ಮ್ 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 ಹಾಂ ಹಾಂ. ಯಾವ ಸೊಪ್ಪು ಬಿಡೋದೇ ಇಲ್ಲ, ಎಲ್ಲದರಲ್ಲೂ ತಂಬಳಿ ಮಾಡ್ತಾರಲ್ವಾ?
ಹೌದು, ಎಲ್ಲದರದ್ದು ಮಾಡ್ತೀವಿ, ತಂಬಳಿಗಳು ಜಾಸ್ತಿ.
ಹೌದು, ಆರೋಗ್ಯಕ್ಕೆ ಒಳ್ಳೇದು ಕೂಡ ಅಲ್ವಾ?
ಹೌದು.
ಹ್ಮ್ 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 ಹ್ಮ್
ಪಲ್ಯಗಳು ಹೆಂಗೂ ಇದ್ದೇ ಇದೆ. ಕೋಸಂಬರಿ ಇವಾಗೆಲ್ಲ ಗೊತ್ತಿರುವಂಥದ್ದೇ, ಚಟ್ನಿ ಈ ಥರ ಎಲ್ಲ.
ಹ್ಮ್ ಓಕೆ.
ಮತ್ತು
ಸೌತ್ ಯಾವುದು ಸ್ಪೆಷಲ್ ಆಗಿ ನೀವು ಮಾಡೋದು ಮಕ್ಕಳಿಗೆ, ಮನೆಯವರಿಗೆಲ್ಲ ಇಷ್ಟ?
ಅಂದರೆ ಸ್ಪೆಷಲ್ ಅಂದರೆ ಅಕ್ಕಿ ರೊಟ್ಟಿ, ಅಕ್ಕಿ ಉಬ್ಬು ರೊಟ್ಟಿ ನಮ್ಮ ಕಡೆ ಮಾಡೋ ಥರದ್ದು.
ಅಕ್ಕಿ. ಹ್ಮ್ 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 ಬರೇ ಅಕ್ಕಿ ಹಾಕ್ಬಿಟ್ಟು ಮಾಡ್ತಲ್ಲ ಅದ?
ಅದು ಬಿಟ್ಟರೆ ಹೌದು ಹೌದು, ಇಲ್ಲ ಇಲ್ಲ, ಬರೀ ಅಕ್ಕಿ ರೊಟ್ಟಿ, ನೀರು ದೋಸೆ, ಆಮೇಲೆ ಕೊಟ್ಟಿಗೆ ಅಂತೀವಿ ನಾವಿಲ್ಲೆಲ್ಲ, ಕಡುಬು ಅಂತಾರೆ, ಅದನ್ನು ಮಾಡ್ತೀವಿ.
ಏನು ಈರುಳ್ಳಿ ಎಲ್ಲ ಏನು ಹಾಕೋದಿಲ್ಲ? ಹ್ಮ್ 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 ಹೌದು. ಹಾಂ.
ಅದೆಲ್ಲ ನಮ್ಮ ಕಡೆ ವಿಶೇಷ. ಅಂದರೆ ಇವಾಗ
ಮನೆಯಿಂದ ಅಲ್ಲಿ ಬರುವಾಗನೇ ತರ್ತೀರಾ ಅದಕ್ಕೆಲ್ಲ? ಯಾಕಂದ್ರೆ ಕೊಟ್ಟಿಗೆ ಮಾಡೋದಕ್ಕೆ ಎಲೆ ಎಲ್ಲ ಬೇಕು, ಅದೆಲ್ಲ ಇಟ್ಕೊಂಡ್ ಬರ್ತೀರಾ ಅಲ್ಲಿಂದ?
ಇಲ್ಲ, ಇಲ್ಲಿ ಅಂದರೆ ಇವಾಗ ಫ್ಯಾಕ್ಟ್ರಿ ಎಲ್ಲ ಇದೆ ಅಂತ ಅನ್ನಲ್ಲ, ಎಲೆ ಎಲ್ಲ ಇರುತ್ತೆ.
ಹ್ಮ್ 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 ಇರುತ್ತೆ.
ಹಾಗೆ ಅತ್ತೆ ಅಲ್ಲಿಂದ ಕಳಿಸ್ತಿರ್ತಾರೆ ಎಲ್ಲ ತರಕಾರಿ ಎಲೆಗಳೆಲ್ಲ.
ಆ, ಅದೊಂದು ಅದೃಷ್ಟ ಊರಲ್ಲಿ ಜಾಗ ಇದ್ರೆ.
ಹೌದು. ಮತ್ತು ಊರಿಗೆ ಹೋದರೆ ಊರಲ್ಲಿ ಜಾಗ ಇದೆ, ಊರಿಗೆ ಹೋದಾಗಲೂ ತರ್ತಾ ಇರ್ತೀವಿ.
ಓಕೆ. ಓ, ತೋಟ ಎಲ್ಲ ಇದೆಯಾ ಮನೆಯಲ್ಲಿ?
ಇವಾಗ ಹಾಂ ಇದೆ.
ಹ್ಮ್
ಇವಾಗ ಇದಕ್ಕೆ ನಾವು ಉಪ್ಪು ಹಾಕ್ಕೊಳ್ಬೇಕು. ಆದರೆ ಉಪ್ಪು ಆಗಲೇ ಹಾಕಿದ್ದೀನಿ, ಒಂದು ಸ್ವಲ್ಪ ಹಾಕಿದರೆ ಸಾಕು, ಜಾಸ್ತಿ ಬೇಡ.
ಹ್ಮ್ ಹ್ಮ್ ಓಕೆ, ಸರಿ. ಹೌದು, ಅವಾಗ ನೀವು ಹೇಳಿದ್ರಲ್ಲ ಹೋಳಿಗೆನೆ ಹಾಕಿಟ್ಟಿದ್ದೀರಾ ಅಂತ.
ಹೌದು.
ಓಕೆ, ಸರಿ.
ಇವಾಗ ಮೊಸರು ಹಾಕ್ಕೊಳ್ಳೋಣ.
ಹ್ಮ್ ಹ್ಮ್ ಸರಿ.
ಬೇಕಂದರೆ ಮತ್ತೆ ಉಪ್ಪು ಸೇರಿಸ್ಕೋಬಹುದು ಹಾಗೆ.
ಹ್ಮ್ ಹ್ಮ್ ಸೊ ಮೊಸರು ಇದೆಲ್ಲ ಆದಮೇಲೆ ಎಷ್ಟು ಬೇಕೋ ಅಷ್ಟು ಮೊಸರು ಹಾಕೊಳ್ಳೋದು.
ಹಾಂ, ಅವ್ರ ಟೇಸ್ಟಿಗೆ ತಕ್ಕ ಉಪ್ಪು ಆ್ಯಡ್ ಮಾಡ್ಕೋಬೋದು.
ಹ್ಮ್ ಹ್ಮ್ ಓಕೆ, ಸರಿ. ಈ ಥರ ಸಾಸಿವೆಗಳು ಸುಮಾರು ಐಟಮ್ ಮಾಡ್ತಾರಲ್ಲ ಸೌತ್ ಕೇಂದ್ರ ಕಡೆ, ಬೇರೆ ಬೇರೆ ಥರದ್ದು.
ಹೌದು ಹೌದು.
ಇನ್ನೇನು ಮಾಡ್ತೀರಾ?
ಇವಾಗ ಸಾಸಿವೆ ಅಂದ ತಕ್ಷಣ ಇದೀಗೆಲ್ಲ ತರಕಾರಿನ ಮಾಡ್ತೀವಿ ನಾವು.
ಹ್ಮ್ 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 ಹ್ಮ್
ಬಾಳೆ ದಿಂಡು ಇರ್ಬೋದು, ಬೀಟ್ರೂಟ್ ಇರ್ಬೋದು, ದಂಟಿನ ಸೊಪ್ಪು ಅಂತಾರೆ ಬೆಂಗಳೂರು ಕಡೆ ಎಲ್ಲ.
ಎಲ್ಲ ಸೇಮ್ ಇಂಗ್ರೀಡಿಯೆಂಟ್ಸ್ ಸೇಮ್ ಹಾಕೋದು, ತರಕಾರಿಗಳು ಬೇರೆ ಮಾಡ್ಕೊಂಡು.
ಹೌದು ಹೌದು. ಅದರಲ್ಲಿ ಏನಂದರೆ ಈಗ ಮಾವಿನಕಾಯಿ, ಬಾಳೆ ದಿಂಡೆಲ್ಲ ಹಸಿ ಆಗುತ್ತೆ, ಸೌತೆಕಾಯಿ ಈ ಥರದ್ದೆಲ್ಲ.
ಹ್ಮ್ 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 ಹ್ಮ್
ಹರಿವೆ ಸೊಪ್ಪು ಅಥವಾ ಬೀಟ್ರೂಟ್ ಆದರೆ ಬೇಯಿಸ್ಕೊಳ್ಬೇಕು, ಬೇಯಿಸಿ ಆರಿಸ್ಕೋಬೇಕು ಆ ಥರ.
ಓಕೆ. ಹ್ಮ್ ಹ್ಮ್ ಹ್ಮ್
ಮತ್ತು ಇದಕ್ಕೆ ಒಗ್ಗರಣೆ ಕೊಡ್ಬೋದು. ನಾನು ಇವಾಗ ಇದು ಮಾವಿನಕಾಯಿ ಆದ್ದರಿಂದ ಹೀಗೆ ರುಚಿ ಇರುತ್ತೆ, ಒಗ್ಗರಣೆ ಬೇಡ ಅಂತ.
ಹ್ಮ್ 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 ಓಕೆ. ಒಗ್ಗರಣೆ ಅಗತ್ಯ ಇಲ್ಲ, ಹುಳಿ ಹುಳಿ ಎಲ್ಲ ಬರೋದ್ರಿಂದ ಇನ್ಯಾವ ಬೇರೆ ಪರಿಮಳ ಬೇಡ ಅಂತ.
ಹೌದು, ಬೇರೆದಕ್ಕೆ ಹೌದು, ಬೇರೆದಕ್ಕಾದರೆ ಒಗ್ಗರಣೆ ಹಾಕ್ತೀನಿ.
ಹಾಂ, ಓಕೆ, ಸರಿ. ಸೊ ಮೊಸರು ಎಷ್ಟು ಬೇಕೋ ಅಷ್ಟು ನೋಡ್ಕೊಳ್ಳೋದು ಸಾಕಾಗತ್ತಾ ಅಷ್ಟು?
ಹಾಂ ಹೌದು, ಸಾಕು. ಇದು ಸ್ವಲ್ಪ ತಿಕ್ಕಾಗಿದ್ರೇ ಟೇಸ್ಟ್.
ಹ್ಮ್ ಹ್ಮ್ ಅನ್ನದ ಜೊತೆ ಕಲಸೋದಕ್ಕೆ ಚೆನ್ನಾಗಿರುತ್ತೆ ಅಂತ.
ಹಾಂ, ಅನ್ನ ಜೊತೆ, ನೀರು ದೋಸೆ ಜೊತೆ, ಯಾವುದ್ರ ಜೊತೆನೂ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್ ಓ, ನೀರು ದೋಸೆಗೆಲ್ಲ ಮಾಡ್ಬೋದು ಅದು.
ಹಾಂ, ಚೆನ್ನಾಗಾಗುತ್ತೆ.
ಹೌದಾ? ಓಕೆ. ಸೊ ಈಗ ಸಾಸಿವೆ ಮೊಸರು ಹಾಕಿದ ತಕ್ಷಣ ರೆಡಿ ಆಯಿತೆ ಅಷ್ಟೇ ಮಿಕ್ಸ್ ಮಾಡಿದರೆ.
ರೆಡಿಯಾಗಿದೆ ಇವಾಗ. ಹೌದು.
ಇನ್ನೊಂದು ಅಡುಗೆ ಏನೋ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಇನ್ನೇನದು?
ಇನ್ನೊಂದು ಅಡುಗೆ ಮಾವಿನಕಾಯಿ ಇದೆ, ಸೂಪ್ ಮಾಡೋಣ ಅಂತ.
ಮಾವಿನಕಾಯಿ ಸೂಪಾ?
ಹೌದು
ಓಕೆ. ಈಗ ಮಾವಿನಕಾಯಿ ಸೂಪ್ ಅಂತ ಹೇಳಿದ್ರಲ್ವಾ ಉಷಾ, ಏನೆಲ್ಲ ಸಾಮಗ್ರಿಗಳು ಬೇಕು ಮಾವಿನಕಾಯಿ ಸೂಪಿಗೆ?
ಹೌದು. ಇದಕ್ಕೆ ಮಾವಿನಕಾಯಿ ಬೇಕೇ ಬೇಕು. ನಾನು ಒಂದು ಮಾವಿನಕಾಯಿನ ಸಿಪ್ಪೆ ತೆಗೆದು ಕಟ್ ಮಾಡಿ ಬೇಯಿಸಿ ಇಟ್ಕೊಂಡಿದ್ದೀನಿ, ಏನು ಹಾಕಿಲ್ಲ ಉಪ್ಪೆಲ್ಲ. ಜೀರಿಗೆ, ಬೆಲ್ಲ, ಬ್ಯಾಡಗಿ ಮೆಣಸು, ಸಾಸಿವೆ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸು, ಅರಿಶಿನ, ಕಾಳುಮೆಣಸಿನ ಹುಡಿ, ಕರಿಬೇವು, ಇಂಗು, ಉಪ್ಪು, ಒಂದು ಸ್ವಲ್ಪ ಒಗ್ಗರಣೆಗೆ ಎಣ್ಣೆ.
ಓಕೆ, ಇದಿವಾಗ ಮಾವಿನಕಾಯಿ ಬೇಯಿಸ್ಕೊಂಡಿದ್ದೀನಿ ಅಂತ ಹೇಳಿದ್ರಲ್ಲ, ಇದಕ್ಕೆ ಯಾವ ವೆರೈಟಿ ಮಾವಿನಕಾಯಿ ತಗೊಂಡಿದ್ರೆ?
ಹೌದು,
ತುಂಬಾ ವೆರೈಟೀಸ್ ಬರುತ್ತೆ ಇವಾಗ, ಯಾವ್ದಾದ್ರು ಆಗ್ಬೋದಾ?
ಯಾವುದು ಆಗ್ಬೋದು, ಒಟ್ಟು ಕಾಯಿ ಯೂಸ್ ಮಾಡುವಂಥ ಮಾವಿನಕಾಯಿ ಆದರೆ ಆಯಿತು, ಯಾವುದು ಆಗುತ್ತೆ, ಹಾಗೇನಿಲ್ಲ.
ಹ್ಮ್ ಹ್ಮ್ ಓಕೆ ಸರಿ. ಹುಳಿ ಮಾವಿನಕಾಯಿ ಬೇಕು ಆ ಥರ ಏನಿಲ್ಲ?
ಹುಳಿ ಇದ್ದರೆ ನಾವು ಮೆಣಸು ಬೆಲ್ಲ ಜಾಸ್ತಿ ಹಾಕ್ತೀವಲ್ಲ, ಹಾಗೆ ಅವ್ರವ್ರ ರುಚಿ ಮೇಲೆ ಡಿಪೆಂಡ್ ಅದು.
ಹಾ ಓಕೆ, ಹುಳಿ ಸ್ವಲ್ಪ ಕಡಿಮೆ ಮಾಡ್ಕೋಬೇಕು. ಸರಿ, ಓಕೆ. ಸೊ ಶುರು ಮಾಡೋಣ ಅಲ್ಲ? ಫಸ್ಟ್ ಏನು ಮಾಡ್ಕೊಳ್ಳೋದು ಈಗ, ಏನು ಬೇಕು?
ಹಾಂ, ಶುರು ಮಾಡಿ. ಫಸ್ಟ್ ನಾನಿವಾಗ ಬೇಯಿಸಿಟ್ಕೊಂಡಿದ್ದೀನಿ ಅಂದಿದ್ದೀನಲ್ಲ, ಇದನ್ನು ಸ್ವಲ್ಪ ಕೈಯಿಂದನೂ ಆಗ್ಬೋದು, ಇಲ್ಲ ಮಿಕ್ಸಿಗೆ ಹಾಕಿ ಒಂದು ರೌಂಡ್ ಮಾಡಿದರೂ ಆಗುತ್ತೆ.
ಹ್ಮ್ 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 ಓಕೆ, ಬೇಗ ಯಾವ್ದಾಗುತ್ತೆ? ಮಿಕ್ಸಿಗೆ ಹಾಕೋದೆ ಅಲ್ವಾ?
ಮಿಕ್ಸಿಗೆ ಹಾಕೊಳ್ಳೋಣ.
ಹಾಗೆ ಮಾಡಿಬಿಡೋಣ.
ಓಕೆ, ಹಾಂ, ಮಿಕ್ಸಿ ಜಾರ್ ಕಡೆ.
ಮಿಕ್ಸಿ ಜಾರ್ ಕೊಡ್ಲಾ? ಸೊ ಅದನ್ನ ಸಿಪ್ಪೆ ತೆಗ್ದಿದ್ದೀರಾ ಅಲ್ವಾ?
ಹಾಂ, ಸಿಪ್ಪೆ ತೆಗೆದು ಸ್ವಲ್ಪ ನೀರು ಹಾಕಿ ಬೇಯಿಸ್ಕೊಂಡಿದ್ದೀನಿ.
ಸಿಪ್ಪೆ ತೆಗೆದು ಹ್ಮ್ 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 ಓಕೆ.
ಇವಾಗ ಒಂದು ರೌಂಡ್ ಮಾಡಿದರೆ ಸಾಕು, ಏನು ನುಣ್ಣಗೆ ಅಂತನೂ ಅಲ್ಲ.
ಹ್ಮ್ ಹ್ಮ್ ಓಕೆ. ಹ್ಮ್ ನೀವು ಹೇಳಿದಾಗೆ ಆಗಿದೆ.
ಹ್ಞೂ, ಅಷ್ಟೇ.
ಒಂದು ರೌಂಡ್ ಹಾಕಿದ ತಕ್ಷಣ ಅಲ್ಲ ಆಗಿದೆ.
ಹೌದು, ಒಂದು ರೌಂಡ್ ಹಾಕಿದ ತಕ್ಷಣ ರೆಡಿ ಆಗುತ್ತೆ.
ಹ್ಮ್ ಚೂರು ಹೋಳಿದೆ, ಪರವಾಗಿಲ್ಲ, ಮಾಡ್ಬೋದಲ್ಲ, ತೊಂದರೆ ಇಲ್ಲ.
ಆ ಬಾಯಿಗೆ ಸಿಕ್ಕಿದ್ರೆ ರುಚಿ ಇರುತ್ತೆ, ತೊಂದರೆ ಇಲ್ಲ.
ರುಚಿ ಚೆನ್ನಾಗಿರತ್ತಾ?
ಹೌದು.
ಓಕೆ ಸರಿ.
ಇವಾಗ ಒಂದು ಪಾತ್ರೆ ಕೊಡಿ, ಒಗ್ಗರಣೆ ಹಾಕೋ ಹಂಗೆ ಇರುವಂಥದ್ದು.
ಓಕೆ, ಒಲೆ ಹಚ್ಕೊಂಬಿಡಿ. ಸ್ವಲ್ಪ ಹುಳಿ ಹುಳಿ ಮಾವಿನಕಾಯಿನೇ ತೊಗೊಂಡಿದ್ದೀರಾ ಅಂತ ಅನ್ಸುತ್ತೆ. ಇದು ಓಪನ್ ಮಾಡಿದ ತಕ್ಷಣ ನನಗೆ ಆ ಹುಳಿದು ಫ್ಲೇವರ್ ಬಂತು.
ಹಾಂ, ಹೌದು ಹೌದು, ಅದು ಉಪ್ಪಿನಕಾಯಿ ಮಾಡೋಕ್ಕೆ ಅಂತ ತಗೊಂಡು ಬಂದಿದ್ದೆ ಮಾವಿನಕಾಯಿ, ಅದೇ ಮಾವಿನಕಾಯಿನೇ ಯೂಸ್ ಮಾಡಿದ್ದೀನಿ.
ಹೌದಾ? ಊರಿಂದ ತಂದಿರೋದಾ? ಮಂಗಳೂರಿಂದನಾ?
ಹಾಂ, ಇಲ್ಲ ಇಲ್ಲ, ನಮ್ಮ ಸೈಟಿಂದ.
ಇಲ್ಲ, ಅದು ಉಪ್ಪಿನಕಾಯಿ ಮಾವಿನಕಾಯಿ ಅಂತ ಫೀಲ್ ಆಯ್ತು ನನಗೆ.
ಹೌದು, ಅದಕ್ಕೆ ಸ್ವಲ್ಪ ಹುಳಿ ಇದೆ ಅದು.
ಹುಳಿ ಇದೆ. ಮತ್ತೆ ಇವಾಗ
ಇವಾಗ ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕೋಣ.
ಇದು ಸೂಪನ್ನ ಎಲ್ಲಿ ಮಾಡ್ತಾರೆ? ಯೂಶಲಿ ತುಂಬಾ ತರ ಸೂಪ್ ಮಾಡ್ತಾರೆ.
ಹೌದು.
ಮಾವಿನಕಾಯಿ ಸೂಪ್ ಸ್ವಲ್ಪ ಈಗ ಇಲ್ಲಂತೂ ನಾನು ಫಸ್ಟ್ ಟೈಮ್ ಕೇಳೋದು.
ಹ್ಞೂ,
ಎಲ್ಲಿ ಯಾವ ಕಡೆ ಮಾಡ್ತಾರೆ ಇದನ್ನ?
ಆ್ಯಕ್ಚುಲಿ ಇದು ಸೂಪ್ ಅಂದರೆ ಒಂದು ಸ್ವಲ್ಪ ಸಾರು ವೆರೈಟಿ ನಾನು ಮಾಡ್ತಾ ಇದ್ದೀನಿ. ರಸಂ ಪೌಡ್ರ್ ಒಂದು ಹಾಕ್ತಾ ಇಲ್ಲ ಅಷ್ಟೇ.
ಹಾ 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 ಓಕೆ ಓಕೆ ಹಾ ಹಾ
ಅಪ್ಪೆ ಹುಳಿ ಅಂತ ಹೇಳಿ ಸಾಗರ ಕಡೆ ಮಾಡ್ತಾರೆ ಜಾಸ್ತಿ.
ಮಾಡ್ತಾರೆ. ಹೌದು.
ಹೌದು,
ಇದೇ ಇದೆ ಅದೇನಾ ಇದು?
ಸ್ವಲ್ಪ ಸೇಮ್ ಹಾಗೇನೆ ಇರುತ್ತೆ, ಬಟ್ ನಾನು ಇನ್ನೂ ಕೆಲವು ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡಿದ್ದೀನಿ, ಹಾಗಾಗಿ.
ಹಾ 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 ಓಕೆ. ಸೊ ನಿಮ್ಮದೇ ಒಂದು ಮನೆ ಆವಿಷ್ಕಾರ, ನಿಮ್ಮದೇ ರೆಸಿಪಿನ ಇದು?
ಹೌದು, ಹಾಂ ಹೌದು, ನಂದೇ ಅಂತ ಹೇಳ್ಬೋದು. ಸ್ವಲ್ಪ ಬಿಸಿ ಬಿಸಿ ಕುಡಿಯೋಕ್ಕೆ ಚೆನ್ನಾಗಿರುತ್ತೆ, ಅನ್ನಕ್ಕೆ ಹಾಕ್ಕೊಂಡು ಊಟ ಮಾಡ್ಬೋದು, ಹೆಚ್ಚಾಗಿ ಕುಡಿಯೋಕ್ಕೆ ಚೆನ್ನಾಗಿರುತ್ತೆ.
ಓಕೆ ಸರಿ. ಹ್ಮ್ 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 ಓಕೆ ಓಕೆ ಹ್ಮ್ ಹ್ಮ್ ಸಾಸಿವೆ.
ಇವಾಗ ಇದಕ್ಕೆ ಸಾಸಿವೆ ಹಾಕ್ಕೊಳ್ಳೋಣ.
ಇದಿವಾಗ ಮಾವಿನಕಾಯಿನ ಕೆಲವರು ಉಪ್ಪಲ್ಲೆಲ್ಲ ಇಟ್ಟಿರ್ತಾರೆ ಸ್ವಲ್ಪ ಒಂದು ವರ್ಷ, ಆ ಥರ ಎಲ್ಲ ಮಾಡ್ತೀರಾ ಮನೆಯಲ್ಲಿ?
ಹೌದು,
ಅದ್ ಅದ್ರಲ್ಲೂ ಮಾಡ್ಬೋದಾ?
ಹಾಂ, ಮಾಡ್ತೀವಿ, ಮಾಡ್ಬೋದು.
ಹಾ, ಉಪ್ಪಲ್ಲಿ ನೆನ್ಸಿಟ್ರೆ ಅಂದ್ರೆ
ಅಂದರೆ ಅದರಿಂದ ಸಾರಂತದು ಸಾರಾಯಿತು, ಸೂಪಿಗೆ ಅಷ್ಟು ಟೇಸ್ಟ್ ಆಗಲ್ಲ ಮಾಡ್ತಾರೆ.
ಅಪ್ಪೆ ಹುಳಿ ಅಂತ ಹೇಳಿದ್ರಲ್ಲ, ಅದು ಆ ಥರ ಮಾಡ್ತಾರಲ್ವಾ?
ಬಟ್ ನಾನು ಅದರಿಂದ ಮಾಡಿಲ್ಲ, ಫ್ರೆಶ್ಶೇ ಜಾಸ್ತಿ ಮಾಡಿರೋದು.
ಹ್ಮ್ ಫ್ರೆಶ್ ತಗೊಂಡ್ರೆ ಚೆನ್ನಾಗಿರುತ್ತೆ.
ಹೌದು.
ಓಕೆ.
ಇವಾಗ ಇದಕ್ಕೊಂದು ಮೆಣಸು ಹಾಕ್ತಾ ಇದ್ದೀನಿ, ಯಾಕಂದರೆ ಒಗ್ಗರಣೆ ಇಟ್ಟಾಗ ಬೇಗ ಬೇಗ ಹಾಕಬೇಕು ಅಂತಾರೆ.
ಹ್ಮ್ ಹಾಕೊಳ್ಳಿ. ಹ್ಮ್ ಹ್ಮ್ ಹೌದು, ತಗೊಳ್ಳಿ, ಏನ್ ಬೇಕೋ ಅದನ್ನ ತಗೊಂಡು ಹಾಕೊಂಡ್ಬಿಡಿ, ಬೇಗ ಸರಿ. ಹ್ಮ್
ಒಂದು ಸ್ವಲ್ಪ ಜೀರಿಗೆ, ಒಂದು ಅರ್ಧ ಚಮಚ ಸಾಕು.
ಹ್ಮ್ ಹ್ಮ್ ಓಕೆ.
ಆಮೇಲೆ ಇದು ಖಾರಕ್ಕೆ ಸ್ವಲ್ಪ, ಅಂದರೆ ಟೇಸ್ಟ್ ಕೊಡತ್ತೆ ಅಂತ ನಾನು ಎರಡು ಇಟ್ಕೊಂಡಿದ್ದೆ,
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್ ಮರದ್ದೇ ಸ್ಪೂನ್ ಕೊಡ್ತೀನಿ, ಅದರಲ್ಲೇ ಮಾಡಿ. ಜಾಸ್ತಿ ಫ್ಲೇ ಅಂದರೆ ಆಫ್ ಮಾಡ್ಕೊಳ್ಳಿ, ಸಾಕಾ? ಇನ್ನೇ ಹಾಕೋಕ್ಕಿದೆಯಾ?
ಹಾಕ್ತಾ ಇದ್ದೀನಿ. ಇದು ಇಂಗು, ಇದು ಹೆಚ್ಚಾಗಿ ಬೆಂಗಳೂರಲ್ಲಿ ಸಿಗಲ್ಲ ಈ ಇಂಗು, ಇದು ನಮ್ಮ ಮಂಗಳೂರು ಕಡೆ ಸಿಗತ್ತೆ.
ಹ್ಞೂ ಸರಿ, ಓಕೆ. ಎಸ್ಪೆಷಲಿ ನಾನು ಅದೇ ಅಂದ್ಕೊಂಡೆ ನಾನು, ಈ ಪೇಸ್ಟ್ ಅಂದರೆ ಈ ಥರದ ಇಂಗು ಇಲ್ಲಿ ಸಿಗಲ್ಲ, ಪೌಡರ್ ಸಿಗುತ್ತೆ.
ಹೌದು, ಪೌಡ್ರ್ ಸಿಗತ್ತೆ. ಇದು ಮುದ್ದೆ ಇಂಗು ಅಂತೀವಿ, ಊರಿಗೆ ಹೋದಾಗ ತಂದಿಟ್ಕೊಳ್ತೀನಿ ನಾನು.
ಹೌದು. ಹ್ಮ್ ಹ್ಮ್ ಹಾಂ, ತಂದ್ಬಿಡ್ತೀರಾ ಊರಿಗೆ ಹೋದಾಗ?
ಹೌದು, ಇದು ಒಂದು ಸ್ವಲ್ಪ ಪರಿಮಳ ಜಾಸ್ತಿ ಅಂತೀವಿ ನಾವು.
ಜಾಸ್ತಿನೇ ಬರುತ್ತೆ. ಹೌದು, ಸಿಗೋದು ತುಂಬ ಕಡಿಮೆ ಇಲ್ಲಿ.
ಹೌದು ಹೌದು. ಇವಾಗ ಒಂದೆರಡು ಕರ್ಬೇವಿನ ಎಲೆನೂ ಹಾಕ್ಬಿಡ್ತೀನಿ.
ಈಗ ಓಕೆ. ಹ್ಮ್ ಹ್ಮ್ ಮತ್ತೆ ಬೇರೆ ಇನ್ನೇನಾದರೂ ಸೂಪ್ಗಳೆಲ್ಲ ಮಾಡ್ತೀರಾ ಮನೇಲಿ?
ಹಾಂ, ಮಾಡ್ತಿರ್ತೀನಿ.
ಹ್ಮ್
ಇವಾಗ ಒಗ್ಗರಣೆ ಎಲ್ಲ ಆಯ್ತು ಇದಕ್ಕೆ.
ಹ್ಮ್ ಹ್ಮ್
ಅದಕ್ಕೆ ನಂಗೆ ಇವಾಗ ರುಬ್ಬಿದ್ ಕೊಡಿ ಮಾವಿನಕಾಯಿ.
ಇನ್ನೇನು ಸೂಪ್ ಮಾಡ್ತೀರಾ? ಬೇರೆ ತರಕಾರಿ ಸೂಪ್ ಎಲ್ಲ ಮಾಡ್ತೀರಾ?
ಹಾಂ, ತರಕಾರಿ ಸೂಪೆಲ್ಲ ಮಾಡ್ತೀನಿ.
ಹ್ಮ್ ಹ್ಮ್ ಯಾವುದು ಅಂದರೆ ಇಷ್ಟಪಟ್ಟೆಲ್ಲ ಯಾವ ತಿಂತೀರಾ?
ಇಷ್ಟಪಟ್ಟು ಅಂದರೆ ಮಕ್ಕಳು ಹೆಚ್ಚಾಗಿ ಹಾಟ್ ಆ್ಯಂಡ್ ಸೋರು ಈ ಥರ ಹಾಗೆ ಇಷ್ಟಪಡ್ತಾರೆ.
ಹ್ಮ್ ಆ ಥರದ್ದೆಲ್ಲ ಇಷ್ಟಪಡ್ತಾರೆ.
ಬಟ್ ನಾನು ಎಲ್ಲ ವೆಜ್ ಹಾಕಿ ಬಾಳೆದಿಂಡು ಹಾಕಿನೂ ಮಾಡ್ತೀನಿ ಹೆಲ್ದಿಯಾಗಿ.
ಬಾಳೆದಿಂಡು ಹಾಕ್ತೀರಾ ಸೂಪ್ಗೆ?
ಹೌದು, ಅದನ್ನು ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್
ಇದಕ್ಕೊಂದು ಸ್ವಲ್ಪ ನೀರು ಬೇಕು ನನಗೆ.
ಬಾಳೆದಿಂಡು ಎಲ್ಲ ಊರಿಂದ ತಗೊಂಡ್ಬರ್ತೀರಾ ಅಥವಾ ಇಲ್ಲೇ ಇಲ್ಲಿ ಸಿಗತ್ತೆ?
ಹಾಂ ಹಾಂ, ಇಲ್ಲಿ ನಾನು ಆಗಲೇ ಹೇಳ್ದಂಗೆ ತರಕಾರಿ, ಬಾಳೆ ಎಲೆ ಇದೆಲ್ಲ ನಾವು ಸಿಗತ್ತೆ ಇಲ್ಲೇ, ಅತ್ತೆ ಕಳಿಸ್ತಿರ್ತಾರೆ.
ಹ್ಮ್ ಹ್ಮ್ ಓ, ನೀವು ಅಲ್ಲಿಂದನೇ ತರ್ಸೋದು ಅಂತದೆಲ್ಲ?
ಅಲ್ಲಿ ಇಲ್ಲೇ ಇದ್ದಾರೆ ಬಾವನ್ ಜೊತೆ, ಫ್ಯಾಕ್ಟ್ರಿನಲ್ಲೆಲ್ಲ ಇರುತ್ತಲ್ಲ ನಮ್ಮದ್ರಲ್ಲಿ ಬಾವಂದ್ರಲ್ಲಿ, ಹಂಗೆ ಅಲ್ಲಿಂದನೇ ಬರುತ್ತೆ ಹೆಚ್ಚಾಗಿ.
ಅತ್ತೆ ಎಲ್ಲಿದ್ದಾರೆ, ಊರಲ್ಲಿದ್ದಾರಾ? ಓಕೆ ಓಕೆ, ಇಲ್ಲಿಲ್ಲ. ಹ್ಮ್ ಹ್ಮ್ ಹಾ
ಊರಿಗೆ ಹೋದಾಗ ಊರಿಂದ ತರ್ತೀವಿ. ಇನ್ನೊಂದು ಸ್ವಲ್ಪ ನೀರು ಬೇಕು, ಆಗಲೇ ಸೂಪು ಅನ್ನಲ್ಲ ಹಾಗಾಗಿ.
ಹ್ಮ್ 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 ಇದು ಒಂಥರ ಗೊಜ್ಜು ಥರ ಆಗತ್ತೆ ಅಲ್ಲ?
ಹೌದು, ಇನ್ನೊಂದು ಸ್ವಲ್ಪ ಹಾಕಿ.
ಹಾಕ್ಬಿಡ್ಲಾ?
ಹಾಂ, ಸಾಕು. ಯಾಕಂದರೆ ಅದು ಕುದಿ ಬರುವಷ್ಟೊತ್ತಿಗೆ ಮತ್ತೊಂದು ಸ್ವಲ್ಪ ತಿಕ್ಕಾಗತ್ತೆ ಅಂತ.
ಹ್ಮ್ ಹ್ಮ್ ಹ್ಮ್
ಓಕೆ.
ಆಯ್ತಾ?
ಹ್ಞೂ,
ಹ್ಮ್
ಇವಾಗ ಇದಕ್ಕೆ ನಾನು ಒಂದು ಸ್ವಲ್ಪ ಅರಿಶಿನ ಪುಡಿ.
ಅರಿಶಿನ ಹಾಕ್ತೆ.
ಹ್ಞೂ,
ಹ್ಮ್ ಮತ್ತೆ ಹವ್ಯಾಸಗಳೆಲ್ಲ ಏನಿದೆ?
ನನಗೆ ಹವ್ಯಾಸಗಳಂದರೆ ನಾನು ಕುಕ್ಕಿಂಗ್ ಮೇಯ್ನು, ಆಮೇಲೆ ಸ್ಟಿಚಿಂಗ್ ಮಾಡ್ತೀನಿ.
ಹ್ಮ್ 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 ಓಕೆ.
ಕುಕ್ಕಿಂಗ್ ಅಂದರೆ ನಾನು ವೀಡಿಯೋಸ್ ಎಲ್ಲ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತಾ ಇರ್ತೀನಿ ಯೂಟ್ಯೂಬ್ಗೆ ಎಲ್ಲ.
ಹೌದಾ?
ಹೌದಾ?
ಓಕೆ. ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಮಾ ಹಾಕಿದ್ದೀರಾ?
ಹಾಂ, ಹಾಕ್ತಿರ್ತೀನಿ ಹಾಕ್ತೀನಿ.
ಓಕೆ ಓಕೆ.
ನನ್ನದೇ ಓನು ಇದೆ, ಅದರಲ್ಲೂ ಹಾಕ್ತಿರ್ತೀನಿ.
ಹೌದಾ? Very nice.
ಇವಾಗ
ಅಂದ್ರೆ ನಿಮ್ದೇ ಒಂದು ಬ್ಲಾಗ್ ಆ ಥರ ಏನೋ ಮಾಡಿದ್ದೀರಾ?
ಹಾಂ ಹೌದು, ಫೇಸ್ ಅಂದರೆ ಎಫ್ ಬಿನಲ್ಲಿ ಒಂದು ಪೇಜ್ ಇದೆ, ಆಮೇಲೆ ಯೂಟ್ಯೂಬ್ ಚಾನಲ್ಲು ಇದೆ.
ಫೇಸ್ಬುಕ್ಕಲ್ಲಿ ಒಂದು ಪೇಜ್ ಓಪನ್. ಓಕೆ ಓಕೆ.
ಹಾಗಾಗಿ
ಹೌದಾ? ಎಷ್ಟು ವಿಡಿಯೋಸ್ ಹಾಕಿದ್ದೀರಾ ಸಾಧಾರಣ?
ನಾನಿವಾಗ ಒಂದು ತರ್ಟಿ ಫೈವ್ ಎಬೋವ್ ಹಾಕಿದ್ದೀನಿ.
ಹೌದಾ? Okay okay.
ರೀಸೆಂಟಾಗಿ ಸ್ಟಾರ್ಟ್ ಮಾಡಿಕೊಂಡೆ ಹಾಗೆ.
ಹೌದಾ? Very nice.
ಇವಾಗ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲ, ಯಾಕಂದರೆ ಹುಳಿ ಇರುತ್ತೆ ಅಲ್ವಾ, ಅದಕ್ಕೆ ಸ್ವಲ್ಪ ಸಿಹಿನೂ ಬೇಕು.
ಹ್ಮ್ ಹ್ಮ್ ಹಾಂ ಹ್ಮ್ ಕರೆಕ್ಟ್. ಹುಳಿ ಮಾವಿನಕಾಯಿ ಇರೋದ್ರಿಂದ ಸ್ವಲ್ಪ ಬೆಲ್ಲ ಹಾಕಿ.
ಹಾಂ ಹೌದು,
ಬೆಲ್ಲ ಬೇಡ, ಬೆಲ್ಲ ತಿನ್ನಲ್ಲ ಅಂದವರು ಬೇಕಾದ್ರೆ ಅವಾಯ್ಡ್ ಮಾಡ್ಬೋದು ಅನ್ಸುತ್ತಲ್ವಾ?
ಮಾಡ್ಬೋದು, ಬಟ್ ಬೆಲ್ಲ ಹಾಕಿದರೆ ರುಚಿ.
ಹ್ಮ್ ಹ್ಮ್ ರುಚಿ ಚೆನ್ನಾಗಿರುತ್ತೆ.
ಇವಾಗ ಒಂದು ಸ್ವಲ್ಪ ಕಾಳು ಮೆಣಸಿನ ಪುಡಿ ಹಾಕೊಳ್ಳೋಣ.
ಸೊ ಯಾರು ವಿಡಿಯೋ ಎಲ್ಲ ಯಾರು ಮಾಡೋದು? ನಿಮ್ಮ ಮನೇಲಿ ಯಾರು ಹೆಲ್ಪ್ ಮಾಡ್ತಾರಾ ಅಥವಾ ನೀವೇ ಅಡುಗೆ ಮಾಡಿ ಮಕ್ಕಳು?
ನನ್ನ ಇಲ್ಲ, ನನ್ನ ಮಗ ವಿಡಿಯೋ ಮಾಡ್ತಾನೆ, ಹಾಕೋದೆಲ್ಲ ಅವನ ಕೆಲಸ.
ಹ್ಮ್ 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 ಹೌದಾ, ಅವನ್ನ ಅಪ್ಲೋಡ್ ಮಾಡ್ತಾರೆ.
ಹೌದು, ಬರೀ ಅಡುಗೆ ಮಾಡೋದು ಅಷ್ಟೇ ನನ್ನ ಕೆಲಸ.
ಇಲ್ಲ. ಹ್ಮ್ ಇಲ್ಲ, ಇದು ಕೂಡ ಒಂದು ಒಂದು ಡೆಫಿನೆ ಡೆಫಿನೆಟ್ ಆಗಿ ಒಂದು ಕಲೆ ಅಂತಾನೆ ಹೇಳ್ಬೋದು.
ಹೌದು
ಅಡುಗೆ ಏನು ಎಲ್ರಿಗೂ ಕರಗತ ಆಗಲ್ಲ ನೋಡಿ, ಎಷ್ಟೋ ವರ್ಷ ಮಾಡಿರ್ತಾರೆ, ಈ ಮಾತ್ ಎಷ್ಟೊಂದು ಪ್ರೊಸೀಜರ್ ಗೊತ್ತಿರಲ್ಲ, ಅದಕ್ಕೊಂದು ಗೊತ್ತಿರಬೇಕು ಯಾವ ರೀತಿ ಅನ್ನೋದು.
ಹೌದು ಹೌದು ಹೌದು,
ಅದ್ರ ಬಗ್ಗೆ ಒಂದು ತುಂಬಾ ಆಸಕ್ತಿ ಇದೆ ನಿಮ್ಗೆ.
ಇದೆ, ಆಸಕ್ತಿ ಇದೆ ನಂಗೆ.
ತುಂಬಾ ಸಂತೋಷ.
ಇವಾಗ ಇದಕ್ಕೆ ಉಪ್ಪು ಹಾಕ್ಕೋಬೇಕು ನಾವು.
ಹ್ಮ್. ಮತ್ತೆ ಖಾನಾವಳಿ ನೋಡಿದೀರಾ, ನೋಡ್ತೀರಾ ಹೇಗೆ?
ಹಾಂ, ನೋಡ್ತೀನಿ. ಅದೇ ಹೇಳಿದ್ನಲ್ಲ ಕುಕ್ಕಿಂಗ್ ಇಂಟ್ರೆಸ್ಟು ಅಂತ ಹೇಳಿ, ಹಾಗಾಗಿ ನೋಡೇ ನೋಡ್ತೀನಿ.
ಹ್ಮ್ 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 ನೋಡೇ ನೋಡಿರ್ತೀರಾ. ಹ್ಮ್.
ಸುಮಾರು ಶೋಸು ಕೊಟ್ಟಿದ್ದೀನಿ ಹಿಂಗೆ.
ಹೌದಾ, ಓಕೆ.
ಇವಾಗ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ.
ಸೊ ಎಲ್ಲ ಉಪ್ಪು ಹಾಕಿದ್ರೆ ಎಲ್ಲ ಹಾಕಿ ಮುಗೀತು, ಲಾಸ್ಟಿಗೆ ಉಪ್ಪು ಹಾಕಿದ್ದೀರಾ?
ಹೌದು, ಎಲ್ಲ ಹಾಕಿ ಆಯಿತು.
ಓಕೆ.
ಇವಾಗ ನನಗನ್ಸುತ್ತೆ ಇದು ಇನ್ನೂ ಸ್ವಲ್ಪ ಕುದಿಬೇಕು, ಬಟ್ ಒಂಚೂರು ನೀರು ಸೇರಿಸ್ಕೊಳ್ಳೋಣ, ದಪ್ಪ ಆಗಿದೆ ಇದು, ಒಂದು ಸ್ವಲ್ಪ ನೀರು ಸೇರಿಸ್ಕೊಳ್ತೀನಿ.
ಹ್ಮ್ ಹ್ಮ್ ಹೌದಾ, ಓಕೆ. ಹ್ಮ್ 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 ಸರಿ. ನೀವು ಹೇಳ್ತೀರಾ ಒಂಥರ ಸಾರು ಥರ ಗಟ್ಟಿ ಆದ್ರೂ ಸಾರು ಥರನೂ ಯೂಸ್ ಮಾಡ್ಬೋದು ಅನ್ಸುತ್ತಲ್ವಾ?
ಹೌದು, ಬಟ್ ಸೂಪು ಅಂದಾಗ ಸ್ವಲ್ಪ ಬಿಸಿ ಬಿಸಿ ಕುಡಿಬೇಕಾದ್ರೆ ಸ್ವಲ್ಪ ತೆಳ್ಳಗಿರಬೇಕು ಅಂತ.
ಹ್ಮ್ ಸೂಪ್ ಅಂದಾಗ ಸ್ವಲ್ಪ ನೀರು. ಹೌದು.
ಓಕೆ, ಇದು ಚೆನ್ನಾಗಿ ಕುದಿದ್ರೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕೋದಷ್ಟೇ.
ಸೊ ಇದು ಸಹ ಓಕೆ ಓಕೆ, ಸ್ವಲ್ಪ ಕಾಯೋಣ ಹಾಗಾದ್ರೆ.
ಹೌದು, ಕಾಯೋಣ ಸ್ವಲ್ಪ. ಇವಾಗ ಕುದೀತಾ ಇದೆ ಇದು.
ಹ್ಮ್
ಇಲ್ಲಿಗಿದು ರೆಡಿ ಆಯಿತು. ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ, ಅಂದರೆ ಒಂಚೂರು ಪರಿಮಳ ಎಲ್ಲಕ್ಕೂ ಒಳ್ಳೆಯದು, ಹೆಲ್ದಿಗೂ ಒಳ್ಳೆಯದು ಅಂತಾರಲ್ಲ, ಹಾಗಾಗಿ.
ಓಕೆ. ಹೌದೌದು, ಹಾಂ. ಹ್ಮ್ ಹೌದು, ಸೊಪ್ಪುಗಳು ಒಳ್ಳೇದೇ. ಮತ್ತೆ ಕೊತ್ತಂಬರಿ ಸೊಪ್ಪು ಒಳ್ಳೆ ಪರಿಮಳ ಕೊಡುತ್ತೆ.
ಹೌದು ಹೌದು,
ಒಂದ್ಸತಿ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಮುಗೀತು ಅಂತ, ಸೂಪ್ ಆಯ್ತು ಮಾಡಿ.
ಹಾಂ, ಮುಗ್ದೋಯ್ತು. ಇವಾಗ ನಾನಿದು ಸ್ಟವ್ ಆಫ್ ಮಾಡ್ತೀನಿ.
ಓಕೆ, ಸರಿ.
ಇವಾಗ ಸಾರು ಅಥವಾ ಸೂಪು. ಇವಾಗ ಏನಂದರೆ ಇದನ್ನ ಸಾರು ಬೇಕಂದರೆ ಇದಕ್ಕೆ ಒಂದು ಚಮಚ ರಸಂ ಪೌಡ್ರ್ ಹಾಕ್ಕೊಂಡ್ರೆ ಸಾರು ಆಗಿಬಿಡತ್ತೆ.
ಹ್ಮ್ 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 ಮಾವಿನಕಾಯಿ ಸಾರು ಆಗುತ್ತೆ.
ಹೌದು, ನಾನಿದು ಸೂಪ್ ಅಂತಂದರೆ ಬಿಸಿ ಬಿಸಿ ಕುಡಿಯೋಕ್ಕೆ, ಇವಾಗಂತೂ ಸೆಕೆ ವಿಪರೀತ ಇದೆ, ಹಾಗೆ ಕುಡಿಬೋದು.
ಸರಿ, ಓಕೆ. ಹ್ಮ್ ಓಕೆ. ಅದಕ್ಕೆ ಬಿಸಿ ಬಿಸಿ ಕುಡಿದ್ರೆ ಶೆಕೆ ಜಾಸ್ತಿ ಆಗಲ್ವಾ?
ಹೌದು, ಆದರೆ ಹೆಲ್ದಿಗೆ ಬಿಸಿ ಒಳ್ಳೆಯದು ಅಂತಾರೆ.
ಹ್ಮ್ ಬಿಸಿ ಒಳ್ಳೇದು ಅಂತಾರೆ, ಕರೆಕ್ಟ್.
ನಿಮಗೆ ಎಸಿಡಿಟಿ ಎಲ್ಲ ಇದ್ದರೆ ಬಿಸಿ ಬಿಸಿ ಕುಡಿದ್ರೆ ಶಮನ ಆಗುತ್ತೆ ಅಂತಾರಲ್ಲ, ಹಾಗೆ ಚಿಲ್ ಮಾಡಿನೂ ಕುಡಿಬೋದು.
ಹ್ಮ್ ಹ್ಮ್ ಸರಿ. ಓಕೆ. ಹೌದಾ, ಓಕೆ, ಸರಿ.
ಸರ್ವಿಂಗ್ ಪ್ಲೇಟ್ ಕೊಟ್ಟಿದ್ದೀನಲ್ಲ, ಆಗ ಅದನ್ನು ಕೊಡಿ.
ಓಕೆ, ಈಗ ಮಾವಿನಕಾಯಿ ಸಾಸ್ಮೆ ಮಾಡಿ ಇಟ್ಟಿದ್ದೀರಾ, ಅನ್ನ ಸಹ ಮನೇಲಿ ರೆಡಿ ಮಾಡ್ಕೊಂಡ್ ಬಂದಿದ್ದೀರಾ ಅದ್ರ ಜೊತೆ ತಿನ್ನೋದಕ್ಕೆ ಅಂತ ಅಲ್ವಾ?
ಹೌದು ಹೌದು ಹೌದು.
ಓಕೆ
ಇವಾಗ ನಾನು ಸೂಪ್ ಅದಕ್ಕೆ ಹಾಕ್ತೀನಿ, ನಂಗೊಂದು ಸೌಟ್ ಕೊಟ್ಬಿಡಿ.
ಓಕೆ. ಹ್ಞೂ ಸೌಟ್ಗೆ ಹಾಕ್ಬಿಡಿ. ಹ್ಞೂ ಬಿಸಿ ಇದೆ. ನೀವು ಹೇಳೋದು ಇದು ತಣ್ಣಗಾದರೂ ಚೆನ್ನಾಗಿರುತ್ತೆ ಅಂತ, ರುಚಿ ಇರುತ್ತೆ ಅಂತ.
ಚೆನ್ನಾಗಿರುತ್ತೆ. ಹೌದು,
ಹ್ಞೂ ಹ್ಞೂ ಯಾವುದೇ ಮಾಡಿದ ಅಡುಗೆಯನ್ನ, ಆಹಾರವನ್ನ ಅಂದರೆ ವಿಭೂತಿ ಹಚ್ಚೋದ್ರಿಂದ ಪ್ರಸಾದ ಆಗತ್ತೆ.
ಹಾಂ, ಹೌದು, ಅದೇ ನಾವು ದೇವ್ರಿಗೆ ನೈವೇದ್ಯ ಮಾಡಿದ ಫಲ ಸಿಗತ್ತೆ ಅಂತ.
ಹ್ಮ್ ಹೌದಾ, ಓಕೆ.
ಓಕೆ, ಹಾಂ, ರೆಡಿ ಇದೆ.
ಸೊ ಆಯ್ತಲ್ವಾ, ರೆಡಿನಾ? ಹ್ಮ್.
ಇವಾಗ ನೀವು ಟೇಸ್ಟ್ ಮಾಡಿ ಹೆಂಗಾಗಿದೆ ಅಂತ ಹೇಳಬೇಕು ನನಗೆ.
ಓಕೆ, ಸರಿ, ಖಂಡಿತ ಹೇಳ್ತೀನಿ. ಎರಡೂ ಮಾವಿನಕಾಯ್ದು ಬೇರೆ ಬೇರೆ ಎರಡು ಅಡುಗೆಗಳನ್ನು ಮಾಡಿದ್ದೀರಾ.
ಹೌದು, ಸೀಸನಲ್ಲಿ ಆ ಟೈಮಲ್ಲಿ ಏನು ಸಿಗತ್ತೆ ನಮ್ಗೆ ಅದನ್ನು ನಾವು ಜಾಸ್ತಿ ತಿನ್ನಬೇಕು ಅಂತಾರೆ.
ಫಸ್ಟು ಹ್ಞೂ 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 ತಿನ್ನಬೇಕು ಅಂತ ಹೇಳ್ತಾರೆ.
ಹೌದು, ಈಗ ಮ ಹೌದು, ಮೊನ್ನೆ ಅಷ್ಟೇ ಯುಗಾದಿ ಆಯ್ತಲ್ವಾ, ಇವಾಗ ಹೆಂಗೂ ಮಾರ್ಕೆಟಿಗೆ ಬೇಕಷ್ಟು ಬರ್ತಾ ಇದೆ.
ಈಗ ನೀವೇ ಮಾವಿನಕಾಯಿ ಸ್ಟಾರ್ಟ್ ಆಗಿದೆ ಇವಾಗ ಅಲ್ವಾ? ನಾವು ಬರ್ತಾ ಇದೆ, ಸೊ ಮಾಡ್ಕೋಬೋದು.
ಹೌದು
ಹ್ಞೂ. ಸೊ ಅನ್ನನೂ ಮಾಡ್ಕೊಂಬಂದಿದ್ದೀರಾ, ಸಾಸಿವೆ. ತುಂಬ ರುಚಿಯಾಗಿ ಮಾಡಿದ್ದೀರಾ. ಮಧ್ಯೆ ಮಧ್ಯ ಹುಳಿ ಹುಳಿ ಮಾವಿನಕಾಯಿ ಸಿಗುವಾಗ ಚೆನ್ನಾಗಾಗತ್ತೆ.
ಹೌದು ಹೌದು, ಅದೇ.
ಯಾವಾಗಲೂ ಅನ್ನ ಜೊತೆ ಅನ್ನ ಸಾಂಬಾರು ಅದೆಲ್ಲ ಯೂಶಲಿ ತಿಂತಾ ಇರ್ತೀವಿ ನಾವು.
ಹೌದು,
ಇದು ಸ್ಪೆಷಲ್ ಆಗಿದೆ. ನೀವು ಹೇಳಿದಾಗ ಇಬ್ಬರಿಗೆ ಅಂದ್ಬಿಟ್ಟು ಚೆನ್ನಾಗಿ ಮಾಡಿದ್ದೀರಿ.
ಕ್ವಿಕ್ಕಾಗಿ ಮಾಡ್ಕೋಬೋದು.
ಇವತ್ತು ಊಟಕ್ಕೆ ಗ್ಯಾರಂಟಿ ಇದನ್ನೇ ತಿನ್ನೋಣ.
ಹಾಗೆ.
ತುಂಬ ಚೆನ್ನಾಗಿದೆ. ಸೊ ಬಿಸಿ ಬಿಸಿಯಾದ ಸೂಪ್ ಇದೆ.
ಹೌದು
ಮೊದಲೇ ಶೆಕೆ ನೀವು ಹೇಳ್ದಂಗೆ ತುಂಬ ಇದೆ. ನೀವು ಹೇಳಿದ್ರೆ ಅಷ್ಟು ಬಿಸಿನೇ ತಿನ್ನಬೇಕು, ಅಂದರೆ ಕುಡಿಬೇಕು.
ಹೌದು ಹೌದು ಹೌದು, ಅದೇ ಒಂದು ಟಿಪ್ಸ್ ಇದೆ.
ಈಗ ಶೆಕೆಯಲ್ಲಿ ಒಳ್ಳೇದು ಆರೋಗ್ಯಕ್ಕೆ ಅಂತ.
ನಮ್ಮ ಕಡೆ ಎಲ್ಲ ಏನಂತಾರೆ, ಬೇಸಿಗೆ ಕಾಲದಲ್ಲಿ ಸೆಕೆ ಅಂತ ಮಧ್ಯಾಹ್ನ ಹೊತ್ತಲ್ಲಿ ಹೋಗಿ ತಣ್ಣೀರು ಸ್ನಾನ ಮಾಡಬಾರ್ದು ಅಂತಾರೆ.
ಹೌದಾ? ಹ್ಞೂ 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 ಓಕೆ,
ಯಾಕಂದ್ರೆ ಬೆವರು ಸಲೆ ಅಂತಾರಲ್ವ, ಅದು ತಣ್ಣೀರು ಸ್ನಾನ ಸ್ನಾನ ಮಾಡಿದರೆ ಬಂದುಬಿಡತ್ತೆ.
ಅದು ಆಗತ್ತೆ. ಹ್ಞೂ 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 ಹ್ಞೂ
ಬಿಸಿ ಬಿಸಿ ಸ್ನಾನ ಮಾಡಿದ್ರೆ ಎಂಥ ಸೆಕೆ ಇದ್ದರೂ ಆ ಬೆವರು ಸಲೆ ಬರಲ್ಲ ಅಂತಾರೆ.
ಹೌದಾ? ಓಕೆ ಓಕೆ, ಸರಿ. ಇದಂತೂ ಅದ್ಭುತವಾಗಿದೆ. ಹುಳಿ ಹುಳಿ ನೀವೇ ಹೇಳಿದಾಗೆ ಸಾರಿನ ಪುಡಿನೂ ಬೇಡ, ಒಂದೊಂಥರ ಸಾರು ಥರನೇ ಇದೆ, ಹಾಗೇನೂ ಊಟ ಮಾಡ್ಬೋದು.
ಹಾಂ ಹೌದು, ಹಾಗೆ ಊಟ ಮಾಡ್ಬೋದು.
ಇವೆರಡನ್ನೂ ಹಾಕ್ಕೊಂಡೆ ಮಧ್ಯಾಹ್ನ ಊಟ ಮಾಡೋಣ.
ಬಟ್ ಕೆಲವ್ರ ತಲೇಲಿ ಇರತ್ತೆ ರಸಮ್ ಅಂದ ತಕ್ಷಣ ರಸಮ್ ಪೌಡ್ರ್ ಬೇಕು ಅಂತ, ಹಾಗಿದ್ದವ್ರು ಹಾಕ್ಕೋಬೋದು.
ರಸಂ ಪುಡಿ ಬೇಡ ಅನ್ಸುತ್ತೆ ನನಗಂತೂ, ಬೇಡ ಅನಿಸ್ತು. ಚೆನ್ನಾಗಿದೆ. ರಸಮಾಗಿನೂ ಉಪಯೋಗಿಸ್ಬೋದು, ಸೂಪ್ ಆಗಿನೂ ಉಪಯೋಗಿಸ್ಬೋದು.
ಸೂಪರ್, ಹೌದು, ಸೂಪ್ ಕಮ್ ರಸಮ್.
ಎರಡೂ ತುಂಬ ರುಚಿಯಾಗಿದೆ. ನಮ್ಮ ಖಾನಾವಳಿಗೆ ಬಂದು ಎರಡು ಅಡುಗೆಗಳನ್ನು ಮಾಡಿಕೊಟ್ಟಿದ್ದೀರಾ. ನಮ್ಮ ಖಾನಾವಳಿ ತಂಡದ ಪರವಾಗಿ ಹಾಗೆ ನಮ್ಮ ಬಸವ ವಾಹಿನಿಯ ಕಡೆಯಿಂದ ನಿಮಗೆ ಒಂದು ಕಿರುಕಾಣಿಕೆ.